आओ झुककर सलाम करें उन्हें जिनके हिस्से में ये मुकाम आता है। किस कदर खुश नसीब है वो लोग, खून जिनका वतन के काम आता है, खून जिनका वतन के काम आता है, खून जिनका वतन के काम आता है।
तेरा हिमालय आकाश छू ले, बहती रहे तेरी गंगा। ऊंचा हो इतना, इतना बुलंद हो, तारों को चूमे तिरंगा।
ख्वाहिशों के मुसाफिर तू जरा रुक जा, मुड़ के देख दोबारा मुझे, मैं हूँ गैर कहाँ। जो तू सागर मैं दरिया तेरा, जो तू मंजिल मैं हूँ रास्ता, यही तो तेरा मेरा है वास्ता।
कंधों से मिलते हैं कंधे कदमों से।
79ನೇ ಸ್ವಾತಂತ್ರ್ಯ ಸಮಾರಂಭಕ್ಕೆ ಆಗಮಿಸಿರುವಂಥ ಪ್ರತಿಯೊಬ್ಬರು ಕೂಡ ನಮ್ಮ ಧನ್ಯವಾದಗಳು. ಸುಮಾರು 79 ವರ್ಷಗಳಾಗಿದೆ ಸ್ವಾತಂತ್ರ್ಯ ಬಂದು. ಕೇವಲ 1947ರಷ್ಟೇ ಅಲ್ಲ, ಅದಕ್ಕಿಂತ ಮುಂಚೆ 1857ರ ಕೂಡ ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮ, ಅದಕ್ಕಿಂತ ಮುಂಚೆ ವೆಸ್ಟ್ ಬೆಂಗಾಲಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಹೋರಾಟ, ಟಿಪ್ಪು ಸುಲ್ತಾನ್ ಆಗಿರ್ಬೋದು, ನಮ್ಮ ಸಿರಾಜುದ್ದೌಲಾ ಆಗಿರ್ಬೋದು, ಬಹಳಷ್ಟು ಹೋರಾಟಗಳು ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಒಂದು 500-600 ವರ್ಷಗಳ ಹಿಂದೆ ಇಡೀ ದಕ್ಷಿಣ ಭಾರತ ಎಲ್ಲರೂ ಸೋಲೊಪ್ಪಿದ್ರು ಕೂಡ ಇಲ್ಲಿ ನಮ್ಮ ಆನೆಗೊಂದಿ, ಜಬ್ಬಲ್ಗುಡ್ಡ, ಹೇಮಗುಡ್ಡದಲ್ಲಿ ಒಬ್ಬ ವೀರ, ಒಬ್ಬ ಪಾಳೆಗಾರ ಕುಮಾರರಾಮ ಅಂತೇಳಿ ಬಂದಿರ್ತಾರೆ. ಬಹಳಷ್ಟು ಇತಿಹಾಸದಲ್ಲಿ ಅದು ಮೆನ್ಷನ್ ಮಾಡಿಲ್ಲ. ನಾವು ಇಲ್ಲಿ ಬಹಳಷ್ಟು ಅದೃಷ್ಟವಂತರು. ಯಾಕಂದ್ರೆ 700 ವರ್ಷಗಳ ಹಿಂದೆನೆ ಅವತ್ತಿನ ದಿನ ಅಫ್ಘಾನಿಸ್ತಾನ, ಪರ್ಷಿಯನ್ ಆ ಕಡೆಯಿಂದ ದಾಳಿಕೋರರಿದ್ದಾಗ ನಮ್ಮ ದಕ್ಷಿಣ ಭಾರತವನ್ನು ಕಾಪಾಡಿರುವಂತ ಆನೆಗೊಂದಿ, ಕಂಪ್ಲಿ, ಹೇಮಗುಡ್ಡ, ಜಬ್ಬಲ್ಗುಡ್ಡ ಇದನ್ನೊಂದು ಸಂಸ್ಥೆಗಳನ್ನು ಮಾಡ್ಕೊಂಡು ಹೋರಾಟ ಮಾಡಿರುವಂತ ನಮ್ಮ ಕುಮಾರಸ್ವಾಮಿ ಅವನು ಸ್ವಾಮಿ ಅಂತ ಅವ್ರಿಗಾಗಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಹಂತ ಹಂತದಲ್ಲಿ ಪ್ರತಿ 100 ವರ್ಷಗಳಿಗೆ ಹೋರಾಟ ಮಾಡ್ತಾ ನಮಗೆ ಸ್ವಾತಂತ್ರ್ಯ ಕೊಟ್ಟಿರುವಂತಹ ಪ್ರತಿಯೊಬ್ಬ ಪಾಳೆಗಾರ ಆಗಿರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರ ಅವರನ್ನು ನೆನೆಸ್ತಾ ಇವತ್ತಿನ ದಿನ ನಾವು ಸಂತೋಷ ಪಡುವಂತ ವಿಚಾರ.
ಇಲ್ಲಿ ನಾವು ಉತ್ತರ ಕರ್ನಾಟಕದಲ್ಲಿ ಹುಟ್ಟಿದವರು ಬಹಳಷ್ಟು ಹೆಮ್ಮೆ ಪಡುವಂತ ವಿಚಾರ. ಸಂಗೊಳ್ಳಿ ರಾಯಣ್ಣ ನೆನೆಸ್ಬೇಕು ನಾವು ಇವತ್ತಿನ ದಿನ. ಎಂತ ಹೋರಾಟ ವೀರ, ಎಂತ ಪಾಳೆಗಾರ, ರಾಣಿ ಚೆನ್ನಮ್ಮ ಅವರು ನೆನೆಸ್ಬೇಕು ನಾವು. ಅದಾದ ನಂತರ 1857ರಲ್ಲಿ ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಎಲ್ಲರೂ ಕೂಡ ಹೋರಾಟ ಮಾಡಿ ಅವತ್ತಿನ ದಿನನೇ ನಮ್ಗೆ 1857ರಲ್ಲಿ ನಮಗೆ ಸ್ವಾತಂತ್ರ್ಯ ಬರ್ಬೇಕಿತ್ತು. ಕಾಲಾಂತಿಗಳು ನಮ್ಮ ಭಾರತ ದೇಶದ ಒಂದು ವೀಕ್ನೆಸ್ ಏನಂದ್ರೆ, ನಾವೆಲ್ಲರೂ ಯಾವ್ದೋ ಹೋರಾಟ ಮಾಡ್ಬೇಕಂದಾಗ ನಾವು ಯೂನಿಟ್ ಇರಲ್ಲ. ಒಂದು 100 ಜನ ಹೋಗ್ತಾ ಇದೀವಿ ಅಂದ್ರೆ ಅಲ್ಲಿ ಫೈನಲ್ ಆಗಿ ಹೋರಾಟ ಮಾಡೋರು ಒಂದು 10-20 ಜನ. ಅದು ಹಂಗೆ ಬರ್ತಾ ಇದೆ. ಯಾವುದೇ ಕಾರಣ ಒಂದು ಹೋರಾಟ, ಒಂದು ಸ್ವಾತಂತ್ರ್ಯ ಹೋರಾಟ ನಮ್ಮ ಪಂಚಾಯತಿ ಡೆವಲಪ್ ಮಾಡ್ಬೇಕಂದಾಗ ನಾವೆಲ್ಲರೂ ಸೇರಿ ಕೂಡ ಇವತ್ತು ನಮ್ಮೂರಲ್ಲಿ ಕೂಡ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆಮೇಲೆ ಗ್ರಾಮ ಪಂಚಾಯತಿ ಸತತವಾಗಿ ಅಧ್ಯಕ್ಷರಾಗಿರುವಂತ ನಮ್ಮ ನರಸಿಂಹ ಮಾವ ಆಗಿರ್ಬೋದು, ನಮ್ಮ ರಮೇಶ್ ಕಾಕ ಆಗಿರ್ಬೋದು, ಬರ್ಕಲ್ ರಾಜ ಆಗಿರ್ಬೋದು, ಇವರಿಗೆ ನಾವು ಆಮೇಲೆ ವಸಂತ ಕಾಕ ಆಗಿರ್ಬೋದು, ಅಜ್ಗರ್ ಹುಸೇನ್ ಅನ್ಸಾರಿ ಅವರಾಗಿರ್ಬೋದು, ಕಾನೂನು ಬಗ್ಗೆ ಅರಿವಿದೆ. ನಮ್ಮ ಊರಿನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರಿಗೆ ಬಹಳಷ್ಟು ವಿಚಾರಗಳಿದಾವೆ. ನೀವೆಲ್ಲರೂ ಒಂದಾಗಿ ಒಂದುಗೂಡಿ ನಾವೆಲ್ಲ ನಮ್ಮ ಪಂಚಾಯತಿನ ಡೆವಲಪ್ ಮಾಡ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನ ನಾವು ಬಹಳಷ್ಟು ಡೆವಲಪ್ ಮಾಡ್ಕೋಬೇಕು ಅನ್ನೋ ಒಂದು ವಿಚಾರ ನಮ್ಮಲ್ಲಿದೆ. ಬಹಳಷ್ಟು ಸಂದರ್ಭದಲ್ಲಿ ನಾನು ಎಲ್ಲರೂ ಕೂಡ ಮಾತಾಡಿದ್ದೀನಿ, ನಾವೆಲ್ಲ ಒಂದಾಗಿ ಮಾಡ್ಬೇಕು ಅನ್ನೋದು. ಈ ಯೂತ್ಗೆ ಸುಮಾರು ಒಂದು 15-20 ವರ್ಷದಿಂದ ನಮ್ಮ ಮಡವೆ ಲಕ್ಷ್ಮಣ ಅವರು ಯಾವುದೇ ಒಂದು ಪ್ರಕಟಣೆ ಬಂದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ನಮಗೆ ಯೂತ್ ಲೀಡರ್ ಅವರು ಈಗ ಒಂದ್ 2-3 ವರ್ಷದಿಂದ ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಪಂಚಾಯತಿಗೆ ಬರೋದು ಕಡಿಮೆ ಆಗಿದೆ. ಇನ್ಮೇಲೆ ಅವರು ಕೂಡ ಬರ್ತಾರೆ. ಯೂತ್ಗೆಲ್ಲ ಕೂಡ ಸಪೋರ್ಟ್ ಮಾಡ್ಬೇಕು ಮಾವರು, ನೀವು ಕೂಡ. ಹಾಗೆ ನಮ್ಮ ನರಸಿಂಹ ಅವರು ಕೂಡ ಸತತವಾಗಿ ಒಂದು 20 ವರ್ಷ ರಾಜಕೀಯದ ಅನುಭವ ಇದೆ. ನಾವು ಫಸ್ಟ್ ಅಧ್ಯಕ್ಷರಾದಾಗ ಬಹಳಷ್ಟು ಸೂಚನೆಗಳು ಕೊಟ್ಟಿದ್ರು, ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿದ್ರು. ಆಮೇಲೆ ವಸಂತ ಕಾಕ ಅವರು, ನೀವು ಕೂಡ ಕಾನೂನು ಬಗ್ಗೆ ಬಹಳ ಅರಿವಿದೆ. ಆಮೇಲೆ ನಮ್ಮ ತಾಲೂಕ್ ಪಂಚಾಯತ್ ಮೆಂಬರ್ ಯೇಸು ಅವರು, ನಮ್ಮ ಅಜ್ಗರ್ ಹುಸೇನ್ ಅನ್ಸಾರಿ ಅವರು, ನೀವೆಲ್ಲರೂ ಒಂದು ಗುಂಪುಗೂಡಿ ಇವತ್ತೊಂದು ಸಂತೋಷ ವಿಷಯಕಾರ. ಇವತ್ತು ಸುಮಾರು ವರ್ಷಗಳಿಂದ ಒಂದು 15-20 ವರ್ಷಗಳಿಂದ ನಮ್ಮ ಹೋರಾಟ, ಇವು 9ನೇ 10ನೇ ಕ್ಲಾಸು ಇವತ್ತು ನಮ್ಮ MLA ಸಾಹೇಬರು, ಜನಪ್ರಿಯ MLA ಅವರು ಬರ್ತಾ ಇದ್ದಾರೆ. ನೀವೆಲ್ಲ ಅಲ್ಲಿ ಇರ್ಬೇಕು. ನಮ್ಮ ಊರಿನ ಸ್ಕೂಲ್ಗೆ ಬಹಳಷ್ಟು ನೀವು ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಮೇನ್ ಸ್ಕೂಲ್ ಇವಾಗ ಇದಕ್ಕೆ ಮುಂಚೆ ಮೆಹಬೂಬ್ ಸರ್ ಆಗಿರ್ಬೋದು, ಇವಾಗ ಸುಂಕಪ್ ಸರ್ ಆಗಿರ್ಬೋದು, ಬಹಳಷ್ಟು ಕೆಲಸಗಳು ಮಾಡ್ತದೆ ಸ್ಕೂಲ್ಗೆ. ನಾವೆಲ್ಲ ಊರವರೆಲ್ಲರೂ ಅವ್ರಿಗೂ ಸಪೋರ್ಟ್ ಮಾಡಿ ಎಜುಕೇಶನ್ಗೆ ಬಹಳಷ್ಟು ಪ್ರಿಫರೆನ್ಸ್ ಕೊಡ್ಬೇಕು. ಯಾಕಂದ್ರೆ ಇವಾಗ ಮಹಾತ್ಮ ಗಾಂಧಿ ಆಗಿರ್ಬೋದು, ಡಾಕ್ಟರ್ BR Ambedkar ಆಗಿರ್ಬೋದು, ಇವತ್ತು ಅವರು ಇಡೀ ಪ್ರಪಂಚ, ದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಇವತ್ತು ಆದರ್ಶವಾಗಿದ್ದಾರೆ. ಅದಕ್ಕೆ ನಮ್ಮೂರಿಂದ ಬಹಳಷ್ಟು ಎಜುಕೇಶನ್ಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಇದೇ ತರ ನಮ್ಮ ಪಂಚಾಯತಿನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನಿಮ್ಮೆಲ್ಲ ಸಹಕಾರ ಇರಲಿ ಅಂತೇಳಿ ಈ ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲರೂ ಕೂಡ, ಇವತ್ತೆಲ್ಲ ಯುವಕರೆಲ್ಲರೂ ರಂಗಸ್ವಾಮಿ ಆಗಿರ್ಬೋದು, ರವಿ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ಆಗಿರ್ಬೋದು, ಬಹಳಷ್ಟು ಹುಡುಗರು ಇವತ್ತಿನ ದಿನ ಬೆಟ್ಟದಪ್ಪ ಆಗಿರ್ಬೋದು, ನಬಿ ಹುಸೇನ್ ಆಗಿರ್ಬೋದು, ಶ್ರೀನಿವಾಸ್, ರಾಜ್ಮಾರ್ಗ್, ಇವತ್ತು ಯುವಕರೆಲ್ಲರೂ ಕೂಡ ಒಂದು ಸ್ಕೂಲು, ಒಂದು ಹುಡುಗರು ಎಜುಕೇಶನ್ ಅಂದ ತಕ್ಷಣ ಮುಂದೆ ಬರ್ತಾ ಇದ್ದಾರೆ. ಇದೇ ತರ ಬರಬೇಕು.
ಅವ್ರಿಗೆ ಸೀನಿಯರ್ಸ್ ಸಪೋರ್ಟ್ ಮಾಡಬೇಕು. ತುಂಬಾ ಧನ್ಯವಾದ. ಈ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲರೂ ಕೂಡ ನಮ್ಮ ಪಾದಾಭಿವಂದನೆ ಅಂತ ಹೇಳಿ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you, love you all.
ಈಗ ನಾವು ವಿಶೇಷವಾಗಿ ಇದು ನಾವು HG Ramulu ಒಂದು ಲೆಟರ್ ಪ್ಯಾಡ್ಲಿಂದ ನಾನು ಬರ್ಕಲ್ ರಾಜನ ಒಂದಿನ ಗಂಗಾವತಿ ಹೋದಾಗ ಈ ಒಂದು SSLC 9ನೇ ಕ್ಲಾಸು ಗುಡ್ಡಗಾಡ ಪ್ರದೇಶ, ಈ ಕಡೆ ಕರಡಿ ಚಿರತೆಗಳ ಕಾಟ ಬಹಳ ಇದೆ ಅಂತ ಹೇಳಿದ್ರೆ ನರಸಿಂಹರವರು ಮಾರ್ಗದರ್ಶನ ಹೇಳಿದ್ರು ನನಗೆ, ಹೋಗಿ ಮಧು ಬಂಗಾರಪ್ಪನ ಹತ್ರ ಹೋದ್ರೆ ಕೆಲಸ ಆಗುತ್ತಾ ಅಂತೇಳಿ. ಇದು ಆಕ್ಚುಲಿ ಬಸಾಪುರಿಗೆ ಮಾಡಿದ್ರು, ಇದು SSLC school Basapur. ಆ ಬಸಾಪುರ್ ಬ್ಯಾಡ ಅಂತೇಳಿ ನಾವು HR Srinath ಮಾಜಿ MLC ಅವ್ರ ಹತ್ರ ಹೋದಾಗ MP ಸಾಹೇಬ್ರ ಮಾರ್ಗದರ್ಶನದಿಂದ, ರಾಘವೇಂದ್ರ ಅವರು ಇಟ್ಟಾಳ್ ಅವರು ಮಾರ್ಗದರ್ಶನದಿಂದ ಅಲ್ಲಿ ಒಂದು ಲೆಟರ್ ಪ್ಯಾಡ್ ತಗೊಂಡು ನಾವು ಬೆಂಗಳೂರಿಗೆ ಮಧು ಬಂಗಾರಪ್ಪ ಹತ್ರ ಹೋದಾಗ ನಮ್ಮ ಹೆಡ್ ಮಾಸ್ಟರ್ ಬಹಳಷ್ಟು ನಮಗೆ ಇದು ಮಾಡಿದ್ರು. ಮೊನ್ನೆ ಬಂದಿದ್ದ ನಮ್ಮ ಸಾಹೇಬ್ರ ಶಂಕರಗೌಡ ಸಾಹೇಬ್ರ ಮಾರ್ಗದರ್ಶನದಿಂದ ಒಂದಿನ ಮಲ್ಲಿಕಾರ್ಜುನ ಇವರೆಲ್ಲರೂ ಅಲ್ಲಿ ಕೂತಾಗ SLC ಹೆಂಗಾರ ಮಾಡಿ ಮಾಡ್ಕೊಂಬರಪ್ಪ ನಿಮ್ಮ ಧನ್ಯವಾದದಿಂದ ಆಗುತ್ತಂದ್ರೆ ನಾವೊಂದು ಲೆಟರ್ ರೆಡಿ ಮಾಡಿಕೊಂಡು ನಾವು ಬರ್ಕಲ್ ರಾಜಣ್ಣವರು ಇದು ಬೆಂಗಳೂರು ಮಠ ತಿರುಗಾಡಿದ್ವಿ 2 ಸಲ. ಗುಡ್ಡಗಾಡು ಪ್ರದೇಶದಿಂದ ಈ ಒಂದು 9th 10th class ಆಗಿದೆ, ಅದು ಕೂಡ ದುಡ್ಡು ಮಂಜೂರಾಗಿದೆ. ಒಬ್ರು ಟೆಂಡರ್ ಇಂದ ಟೆಂಡರ್ ಕರೆದಿಲ್ಲ. ಅದಾದ್ರೆ ನಮ್ಮ ಸ್ಕೂಲು SLC school ಕಟ್ಬೇಕಂತೇಳಿ ಬಹಳಷ್ಟು ನಮಗೆ ಕೋರಿಕೆ ಇತ್ತು. ನಾವು ಇದು ಇನ್ನೂ 3 ತಿಂಗಳು 4 ತಿಂಗಳ ಒಳಗಡೆ ಇದನ್ನ ಅದು ದುಡ್ಡು ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಂತೀವಿ. ಯಾಕಂದ್ರೆ ಈಗ ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಕೆಲಸ ಆಗ್ತವೆ. ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಧು ಬಂಗಾರಪ್ಪರಿಗೆ ಬಹಳಷ್ಟು ನಮ್ಮ ಭೀಮವಂದನೆಗಳನ್ನ ಕೇಳ್ತಾ ಇದ್ದೀನಿ. ನೀವೆಲ್ಲ ಇಲ್ಲಿ ಲೀಡರ್ಗಳು ಬಹಳ ದೊಡ್ಡ ದೊಡ್ಡ ಲೀಡರ್ಗಳು ಯಾವ ಯಾವ ಲೆಟರ್ಗಳು ಬರಿತೀರಿ, ಅದನ್ನು ಬಿಟ್ಟು ಈ ಶಾಲಾ ಮಕ್ಕಳಿಗೋಸ್ಕರ ಸ್ವಲ್ಪ ಕೈ ಹಿಡಿದು ದುಡಿದು ಆ ಒಂದು SLC ಉದ್ಘಾಟನೆ ಮಾಡತಕ್ಕನ ತಾವೆಲ್ಲರೂ ಸಹಕಾರ ಮಾಡಬೇಕು. ಆಮೇಲೆ ಈ ಒಂದು ಬೋಟ್ ಹುಡುಗರೆಲ್ಲರಿಗೂ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಏನ್ ಬೇಕಾದ್ರೂ ಸ್ಕೂಲ್ ಬಗ್ಗೆ ಕೊಡ್ತೀನಿ, ನಾನು ಸ್ಕೂಲ್ಗೆ ಕೊಡ್ತೀವಿ, ನಾವು ಸ್ಕೂಲ್ ಬಗ್ಗೆ ಬಹಳಷ್ಟು ಕಾಳಜಿ ಐತೆ. ಅವ್ರಿಗೆ ದುಡ್ಡಿಂದಲೇ ಒಂದು 4ನೇ ಭಾಗ ಸ್ಕೂಲ್ಗಳಿಗೆ ಅನಾಥರಿಗೆ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅವರು ಕೂಡ ಬೋಟ್ ಇನ್ನೊಂದು 15-20 ದಿನದಲ್ಲಿ ಅದನ್ನು ಉದ್ಘಾಟನೆ ನಮ್ಮ ಪಂಚಾಯತಿಂದ ಉದ್ಘಾಟನೆ ಮಾಡಿಸ್ತೀವಿ. ಮಾನ್ಯ ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ, ಇಟ್ನಾಳ್ ಸಾಹೇಬರು ಕೂಡ, MP MLA ಅವರು ಕೂಡ ನಮಗೆ ಮಾತು ಕೊಟ್ಟಿದ್ದಾರೆ. ಕಾನೂನು ರೀತಿಯಾಗಿ ಅಲ್ಲಿ ಕಾನೂನು ರೀತಿಯಾಗಿ ಮಾತ್ರನೇ ಬೋಟ್ಗಳು ಉದ್ಘಾಟನೆ ಆಗ್ತಾವ. ದಯವಿಟ್ಟು ಯಾವ ಈ ಸಾಣಾಪುರನಲ್ಲಿ ಶಾಂತಿ ನೆಲೆಯಬೇಕು. ಆಮೇಲೆ ಕಟ್ಟಡ, ಹೊಸ ಪಂಚಾಯತಿ ಕಟ್ಟಡ ಈಗ ಪಾನಿ ಎಲ್ಲ ಆಗಿದೆ. ಕಬ್ಜದಲ್ಲಿ ಕೂಡ ಈ ಕಬ್ಜ ಬಿಡಿಸಿ ಕಬ್ಜದಲ್ಲಿ ಇದ್ದಾರಲ್ಲ ಅವರು, ಈಗ ಅದನ್ನು ಈ ಉದ್ಘಾಟನಾ ಸಮಾರಂಭ ಈ 3 ತಿಂಗಳಲ್ಲಿ ಉದ್ಘಾಟನಾ ಸಮಾರಂಭ ಮಾಡ್ತೀವಿ. ಯಾಕಂದ್ರೆ ಬರ ಎಲೆಕ್ಷನ್ಗೆ ಬಹಳಷ್ಟು ಕಾದಿ ನೋಡ್ತಾ ಇದ್ದಾರೆ. ಆ ಎಲೆಕ್ಷನ್ ಈ ರಾಜಕೀಯ ಬಗ್ಗೆ ತಲೆ ಕೆಡಿಸಲಾರ್ದಂಗೆ ಊರು ಉದ್ಧಾರ ಆಗ್ಬೇಕು. ಯಾವುದೇ ತರ ಕೆಟ್ಟ ವಿಚಾರಗಳನ್ನ ತಲೆಯಾಗಿ ಇಟ್ಕೊಳ್ಳಾರ್ದಂಗೆ ಶಾಲಾ ಮಕ್ಕಳಿಗೂ ಶಾಲಾ ಗುರುಗಳಿಗೂ ಬಹಳಷ್ಟು ನಾವು ಸಪೋರ್ಟ್ ಮಾಡ್ಬೇಕು. ಊರಲ್ಲಿ ನಮ್ದು ಏನಿದೆ, ನಾವು ರಾಜಕೀಯದಲ್ಲಿ ಬೇರೆ ಬೇರೆ ಹಾಗೂ ನಮ್ಮ ಸಾಂಬಶಿವರಾವ್ ದನಿಯವರು, ನಾಗರಾವ್ ದನಿಯವರು ಕೂಡ ಈ ಒಂದು ಸ್ಕೂಲ ಶಾಲಾ ಮಕ್ಕಳಿಗೆ ಬಹಳಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ಮುಂದಿನ ದಿನಮಾನದಲ್ಲಿ ಕೂಡ ಹೆಲ್ಪ್ ಮಾಡ್ತಾರೆ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಅವ್ರಿಗೆ, ಗುಂಪಿನವ್ರಿಗೂ ಎಲ್ಲರಿಗೂ ನಮ್ಮ ತಲೆಬಾಗುತ್ತಾ ಜೈ ಭೀಮ್ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಜೈ ಭೀಮ್.